ಸಾರ್ವಜನಿಕರ ಎಲ್ಲರ ಅಭಿಪ್ರಾಯಗಳನ್ನು ತಿಳ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಈ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲಾ ಅಂತ ಇತ್ತು. ಕೆಲವರು ಕುಡ್ಲ ಅಂತ ಕೇಳ್ತಾರೆ, ಕೆಲವರು ಮಂಗಳೂರು ಬೇಕು ಅಂತ ಹೇಳ್ತಾರೆ. ಆದರೆ ವಿಶ್ವವ್ಯಾಪ್ತಿಯಲ್ಲಿ ಮಂಗಳೂರು ಅಂತ ಇದೆ. ನೀವೀಗ ಬೇರೆ ಆ, ದೇಶಗಳಿಗೆಲ್ಲ ಹೋದರೆ ದಕ್ಷಿಣ ಕನ್ನಡ ಅಂತ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಇದೆ. ಆದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನೋಡಿದರೆ ಮಂಗಳೂರು ಅಂತ ಇದೆ. ನಮಗೆ ಅದೇ ಆಗಬೇಕು, ಇದೇ ಆಗಬೇಕು ಅಂತ ಏನಿಲ್ಲ. ಮತ್ತೆ ಅದನ್ನು ಯಾವುದೇ ಒಂದು ಪಕ್ಷದವರು, ಯಾವುದೇ ಒಂದು ಸಂಘಟನೆಯವರು ನಾವು ಮಾಡಿದ್ದೇವೆ ಅಂತ ತಿಳ್ಕೊಳ್ಳುವಂತಹ ಜವಾಬ್ದಾರಿಗೆ ಹೋದರೆ ಇದು ಬೇರೆ ರೂಪರೇಖೆಗಳಿಗೆ ಹೋಗ್ತದೆ. ಇದಕ್ಕೆಲ್ಲ ಸಾರ್ವಜನಿಕರ ಅಭಿಪ್ರಾಯವನ್ನು ಕಲ್ ತೆಗೆದುಕೊಂಡು ಇದನ್ನು ಮಾಡಬೇಕಿದೆ. ಯಾವುದೇ ಫಸ್ಟ್ ಪ್ರಿಫರೆನ್ಸ್ ಸಾರ್ವಜನಿಕರ ಅಭಿಪ್ರಾಯ ಹೇಗಿದೆ, ಅದರ ಪ್ರಕಾರ ಮಾಡುವಂಥದ್ದು. ಮಂಗಳೂರು ಕೂಡ ಒಳ್ಳೆಯ ಒಂದು ಹೆಸರು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಸಾರ್ವಜನಿಕರು ಯಾವ ಹೆಸರನ್ನು, ಅವರ ಅಭಿಪ್ರಾಯವನ್ನು ತಿಳಿಸ್ತಾರೆ, ಅದಕ್ಕೆ ನಮ್ಮ ಒಮ್ಮತ ಇದೆ.